ಹಾಯ್ ಫ್ರೆಂಡ್ಸ್, ಹೇಮಶಿವ ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು ನೂರ ಐವತ್ನಾಲ್ಕನೇ ಎಪಿಸೋಡು. ಮನದೊಳಗೆ ವಚನಗಳ ಸಿಹಿ ತುಂಬಿ. ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಪಾಪ ಕಳೆದುಕೊಳ್ಳಬೇಕು ಎಂದರೆ ಗಂಗೆಯಲ್ಲಿ ಮುಳುಗಬೇಕು ಎಂದು. ಮನಸ್ಸಿನ ತಾಪ ಕಳೆದುಕೊಳ್ಳಬೇಕು ಎಂದರೆ ಬೆಳದಿಂಗಳಲ್ಲಿ ಸುತ್ತಾಡಬೇಕು. ಶಾಪ ಕಳೆಯಬೇಕು ಎಂದರೆ ನೀವು ನಂಬಿದ ದೇವರ ಹತ್ತಿರ ಹೋಗಬೇಕು. ಪಾಪ, ತಾಪ ಮತ್ತು ಶಾಪ ಮೂರೂ ಕಳೆಯುವ ಶಕ್ತಿ ಸತ್ಯ ಶರಣರ ವಚನಗಳಲ್ಲಿವೆ. ಕೇಳುತ್ತಾ ಇರಬೇಕು. ಎಷ್ಟು ದಿನ ಕೇಳಬೇಕ್ರಿ? ಎಷ್ಟು ಕೇಳಿದರೂ ಮತ್ತೆ ಹೊಲಸಾಗ್ತೈತಿ ಮನಸ್ಸು ಅಂತೀರಿ, ಗೊತ್ತು. ಹೊಲಸಾಗುವುದು ಅದರ ಗುಣಧರ್ಮ, ಅದಕ್ಕೆ ಕೇಳುತ್ತಲೇ ಇರಬೇಕು. ನೀವು ಚಹಾ ಮಾಡುವಾಗ ಚಹಾ ಮಾಡುವ ಪಾತ್ರೆ ಬದಲಾಯಿಸಿ ತೊಳೆಯದೇ ಇದ್ದ ಸಾಂಬಾರು ಮಾಡುವ ಪಾತ್ರೆ ಬಳಸಿದರೆ ಏನಾಗುತ್ತದೆ? ಚಹಾ ಖಾರ ಅನ್ನಿಸ್ತದೆ. ಅದನ್ನು ತೊಳೆದರೂ ಅದು ಹೋಗುವುದಿಲ್ಲ. ದಿನ ತೊಳೆಯುತ್ತಿದ್ದರೆ ಒಂದು ದಿನ ಅದು ಚಹಾ ಮಾಡುವ ಪಾತ್ರೆಯಾಗಿ ಬದಲಾಗುತ್ತದೆ. ಆಗ ಚಹಾ ಸಿಹಿ ಸಿಹಿ ಅನಿಸುತ್ತದೆ. ಹಾಗೆಯೇ ಮನಸ್ಸು ಕೂಡ ಖಾರದ ಸಾಂಬಾರು ಮಾಡುವ ಬೋಗಣಿ ಥರ. ಅದನ್ನು ಸ್ವಚ್ಛ ಮಾಡಬೇಕು ಎಂದರೆ ಶರಣರ ವಚನಗಳೆಂಬ ಸಿಹಿಯನ್ನು ಆಗಾಗ ಹಚ್ಚುತ್ತಿರಬೇಕು. ಒಂದಲ್ಲ ಒಂದು ದಿನ ಅದೂ ಸ್ವಚ್ಛವಾಗಿ ಸಿಹಿ ಸಿಹಿ ಆಗುತ್ತದೆ. ಅಭ್ಯಾಸವಾಗಬೇಕು ಮನಸ್ಸಿಗೆ. ಒಬ್ಬ ವ್ಯಕ್ತಿ ಜ್ಯೋತಿಷಿ ಬಳಿಗೆ ಹೋದನಂತೆ. ಬಹಳ ಕಷ್ಟ ಇದೆ ಸ್ವಾಮಿ ಎಂದ. ಅದಕ್ಕೆ ಜ್ಯೋತಿಷಿ ಕೂಡಿಸಿ ಗುಣಿಸಿ ನೋಡಿ, ಇನ್ನೂ ಆರು ತಿಂಗಳು ನಿನಗೆ ಬಹಳ ಕಷ್ಟ ಇದೆ ಎಂದು ಹೇಳಿದ. ತಕ್ಷಣ ಆ ವ್ಯಕ್ತಿ ಆರು ತಿಂಗಳ ನಂತರ ಎಲ್ಲ ಕಡಿಮೆಯಾಗುತ್ತದೆಯೇ ಎಂದು ಕೇಳಿದ. ಕಷ್ಟ ಏನೂ ಕಡಿಮೆಯಾಗೋದಿಲ್ಲ, ಆದರೆ ಕಷ್ಟಗಳು ನಿನಗೆ ಅಭ್ಯಾಸ ಆಗುತ್ತದೆ ಎಂದ ಜ್ಯೋತಿಷಿ. ಮನಸ್ಸಿಗೆ ಅಭ್ಯಾಸ ಮಾಡಿಸಬೇಕು. ಆಗಾಗ ಮನೆ ಸ್ವಚ್ಛ ಮಾಡಬೇಕು, ಮನಸ್ಸು ಸ್ವಚ್ಛ ಮಾಡಿಕೊಳ್ಳಬೇಕು. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನದೊಳಗೆ ಮನೆಯನೊಡೆಯನಿದ್ದಾನೋ ಇಲ್ಲವೋ, ಇಲ್ಲ ಕೂಡಲ ಸಂಗಮ ದೇವ ಎಂದು ಬಸವಣ್ಣ ಹೇಳುತ್ತಾರೆ. ಮನೆಯ ಮುಂದೆ ಕಸ ಇತ್ತು, ಹೊಲಸಿತ್ತು ಎಂದರೆ ಆ ಮನೆಯಲ್ಲಿ ಯಜಮಾನ ಇಲ್ಲ ಎಂತಲೇ ಅರ್ಥ. ಮನೆಯ ಮುಂದೆ ಕಸ ಇಲ್ಲದಿದ್ದರೆ, ಮನೆಯಲ್ಲಿ ದೀಪ ಹಚ್ಚಿದರೆ, ಮನೆಯ ಮುಂದೆ ಹಸಿರು ಇದ್ದರೆ ಮನೆಯಲ್ಲಿ ಯಜಮಾನ ಇದ್ದಾನೆ ಎಂದು ಅರ್ಥ. ಹಾಗೆಯೇ ದೇಹವೆಂಬ ಮನೆಯಲ್ಲಿ ಹೊಲಸು ಕಸ ತುಂಬಿತ್ತು ಎಂದರೆ ದೇಹದೊಳಗೆ ದೇವರು ಎಂಬ ಯಜಮಾನ ಇಲ್ಲ ಎಂದೇ ಅರ್ಥ ಎಂದು ಬಸವಣ್ಣನವರು ಹೇಳುತ್ತಾರೆ.
ನೀವು ಯಾವುದೇ ಕ್ಷೇತ್ರ ತಗೊಳ್ಳಿ, ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರಗಳಲ್ಲಿಯೂ ಹೊಲಸು ತುಂಬಿವೆ. ವೈದ್ಯಕೀಯ ಕ್ಷೇತ್ರ ಬಹಳ ದುಬಾರಿ ಅಂತೀವಿ. ಆದರೆ ಮಂಡ್ಯದಲ್ಲಿ ಒಬ್ಬ ವೈದ್ಯರಿದ್ದರು. ಅವರು ಪ್ರತಿ ರೋಗಿಯಿಂದ ಐದು ರೂಪಾಯಿ ಮಾತ್ರ ತೆಗೆದುಕೊಳ್ಳುತ್ತಿದ್ದರು. ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು. ವೈದ್ಯ ರೋಗಿಯಲ್ಲಿ ಭಯ ಹುಟ್ಟಿಸಬಾರದು, ಭರವಸೆ ಹುಟ್ಟಿಸಬೇಕು. ಎಲ್ಲ ಕ್ಷೇತ್ರಗಳು ಸ್ವಚ್ಛವಾಗಬೇಕು. ಮನದೊಳಗೆ ವಚನಗಳ ಸಿಹಿ ತುಂಬಿ ಮನಸ್ಸು ಕೂಡ ಸ್ವಚ್ಛ ಮಾಡಿಕೊಳ್ಳಬೇಕು.